ಹಾಯ್, ನಮಸ್ತೆ. ಆರೋಗ್ಯಕ್ಕೆ ಒಳ್ಳೆಯದಾದ ಮತ್ತು ದೇಹಕ್ಕೆ ತಂಪು ಕೊಡುವಂತಹ ರಾಗಿ ಅಂಬಲಿಯನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡ್ಬೋದು.
2 ಗ್ಲಾಸ್ ಆಗುವಷ್ಟು ನೀರನ್ನು ತೆಗೆದುಕೊಂಡಿದ್ದೇನೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ಈ ನೀರನ್ನು ಬಿಸಿಗಿಟ್ಕೋಬೇಕು.
6 ಸ್ಪೂನ್ ಆಗುವಷ್ಟು ರಾಗಿ ಹುಡಿಯನ್ನು ಹಾಕಿಕೊಳ್ತೇನೆ. ಸ್ವಲ್ಪ ನೀರನ್ನು ಸೇರಿಸಿಕೊಂಡು ಪೇಸ್ಟ್ ಮಾಡಿಕೊಳ್ಬೇಕು.
ರಾಗಿ ಮಾಲ್ಟೆಲ್ಲ ಮಾಡುವಾಗ ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಳ್ತೇವಲ್ವ, ಅದೇ ರೀತಿ ಪೇಸ್ಟ್ ಮಾಡಿಕೊಳ್ಬೇಕು. ಹಾಗೆ ಡೈರೆಕ್ಟ್ ಹುಡಿಯನ್ನು ಹಾಕಿದರೆ ಗಂಟಾಗುವಂತಹ ಸಾಧ್ಯತೆ ಇರ್ತದೆ. 4ರಿಂದ 5 ಬೆಳ್ಳುಳ್ಳಿ ಎಸಳು, 1 ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ತರಿತರಿಯಾಗಿ ಪೇಸ್ಟ್ ಮಾಡಿಕೊಳ್ಬೇಕು. ಜೀರಿಗೆ ಮತ್ತು ಬೆಳ್ಳುಳ್ಳಿನ ಬಳಸಿರೋದ್ರಿಂದ ಜೀರ್ಣಕ್ರಿಯೆಗೂ ಸಹ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ತರಿತರಿಯಾಗಿ ಪೇಸ್ಟ್ ಆದರೆ ಸಾಕು, ನೈಸ್ ಆಗಬೇಕು ಅಂತ ಏನೂ ಇಲ್ಲ. ನೀರು ಬಿಸಿಯಾಗಿದೆ, ಪೇಸ್ಟನ್ನು ಹಾಕಿಕೊಳ್ತೇನೆ. ಇದಾಗಿದೆ, ಆಫ್ ಮಾಡಿಕೊಳ್ತೇನೆ. ಜೀರಿಗೆ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸಿಕೊಳ್ತೇನೆ. ಆಹಾ, ಒಳ್ಳೆ ಘಮ ಬರ್ತಾ ಇದೆ.
ಇದು ತಣಿದ ಮೇಲೆಯೇ ಮಜ್ಜಿಗೆಯನ್ನು ಸೇರಿಸಿಕೊಳ್ಬೇಕು. ಬಿಸಿ ಇರುವಾಗ ಮಜ್ಜಿಗೆಯನ್ನು ಸೇರಿಸಿದರೆ ಸ್ವಲ್ಪವೂ ಚೆನ್ನಾಗಿ ಆಗಲ್ಲ.
ಬೇಗ ತಣಿಲೆ ಅಂತ ಸ್ವಲ್ಪ ಪಾತ್ರೆಯಲ್ಲಿ ನೀರನ್ನು ಹಾಕಿ ತಣಿಲಿಕ್ಕೆ ಇಡ್ತೇನೆ. ಮಜ್ಜಿಗೆಯನ್ನು ಸೇರಿಸಿಕೊಳ್ತೇನೆ.
ಒಂದು ಗ್ಲಾಸ್ ಆಗುವಷ್ಟು ಮಜ್ಜಿಗೆಯನ್ನು ಸೇರಿಸಿಕೊಂಡ್ರೆ ಸಾಕು.
ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿಕೊಂಡ್ರೆ ತುಂಬಾ ರುಚಿಯಾದಂತಹ ರಾಗಿ ಅಂಬಲಿ ಕುಡಿಲಿಕ್ಕೆ ರೆಡಿ ಆಗ್ತದೆ. ರಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತಿರುವಂಥದ್ದೇ. ಮಲಬದ್ಧತೆ, ಮೂಲವ್ಯಾಧಿ, ಡಯಾಬಿಟಿಸ್ಗೆ, ಜೀರ್ಣಕ್ರಿಯೆಗೆ, ದೇಹಕ್ಕೆ ಶಕ್ತಿಯನ್ನು ಒದಗಿಸಲು, ದೇಹಕ್ಕೆ ತಂಪನ್ನು ಒದಗಿಸಲು ಮತ್ತು ವೆಯ್ಟ್ ಲಾಸ್ ಮಾಡೋರಿಗೂ ಸಹ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಅಂಬಲಿಯನ್ನು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಈ ರಾಗಿ ಅಂಬಲಿ ರೆಸಿಪಿ ಇಷ್ಟ ಆದರೆ ವಿಡಿಯೋ ಶೇರ್ ಮಾಡಿ. ಹಾಗೆ ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋವನ್ನು ಯಾರ್ಯಾರು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ರಾಗಿ ಅಂಬಲಿಯನ್ನು ಈ ರೀತಿಯಾಗಿ ಒಮ್ಮೆ ಮಾಡಿ ನೋಡಿ, ಹೇಗಾಗ್ತದೆ ಅಂತ ಕಾಮೆಂಟಲ್ಲಿ ಹೇಳೋದನ್ನು ಮಾತ್ರ ಮರಿಬೇಡಿ.